ಯುವ ಸಿನಿಮಾದ ಬಳಿಕ ಯುವ ರಾಜ್ಕುಮಾರ್ ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಎಕ್ಕ. ಇದನ್ನು ರೋಹಿತ್ ಪದಕಿಯವರು ನಿರ್ದೇಶನ ಮಾಡಿದ್ದಾರೆ. ಈಗಾಗಲೇ ಈ ಸಿನಿಮಾ ರಿಲೀಸ್ ಆಗಿದೆ, ನಾವು ಹೋಗಿ ನೋಡ್ಕೊಂಬಂದ್ವಿ. ಬನ್ನಿ ಈ ಸಿನಿಮಾದ ವಿಮರ್ಶೆ ಮಾಡೋಣ. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವರ್ಷ ದೊಡ್ಡ ದೊಡ್ಡ ಸಿನಿಮಾಗಳಿಲ್ಲದೆ ಸೊರಗಿದ್ದ ಕನ್ನಡ ಚಿತ್ರರಂಗಕ್ಕೆ ಒಂದು ಎಕ್ಸ್ಕ್ಲೂಸಿವ್ ಸಿನಿಮಾ ರಿಲೀಸ್ ಆಗಿದೆ. ಎಕ್ಸ್ಕ್ಲೂಸಿವ್ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ ಈ ಸಿನಿಮಾದ ಹೈಪ್ ಆ ಥರ ಇತ್ತು. ಟ್ರೈಲರ್ ನೋಡಿ ಇಂಪ್ರೆಸ್ ಆಗಿದ್ದ ನಾವು ಸಿನಿಮಾ ನೋಡ್ಕೊಂಡ್ಬಂದ್ವಿ. ಈ ಸಿನಿಮಾಗೆ P R K productions, Jayanna films, K R G studios ಸಂಸ್ಥೆ ನಿರ್ಮಾಣ ಮಾಡಿದೆ. ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಈ ಸಿನಿಮಾದ ಹಾಡು ಬ್ಯಾಂಗಲ್ ಬಂಗಾರಿ ತುಂಬ ವೈರಲ್ ಆಗಿತ್ತು. ಇದಕ್ಕೆ ಚರಣ್ ರಾಜ್ ಅವರು ಮ್ಯೂಸಿಕ್ ಕೂಡ ಕೊಟ್ಟಿದ್ದರು. ಎಕ್ಕ ಸಿನಿಮಾದ ಕಥೆ ಏನು? ಬೆಂಗಳೂರಿನ ಭೂಗತ ಲೋಕದಲ್ಲಿ ಗುರುತಿಸಿಕೊಂಡ ಮುತ್ತು ಅಂದರೆ ಯುವ ರಾಜ್ಕುಮಾರ್ ವಾರಣಾಸಿಯಲ್ಲಿ ತಲೆಮರೆಸಿಕೊಳ್ತಾನೆ. ತನ್ನ ಪ್ರೇಯಸಿಯಿಂದಲೇ ಆತ ಪೊಲೀಸರ ಕೈಗೆ ಸಿಕ್ಕಿ ಬೀಳುವಂತಾಗುತ್ತದೆ. ಬಳಿಕ ಆತನ ಹಳೆಯ ಕಥೆಯನ್ನು ಬಿಚ್ಚಿಡ್ತಾ ಹೋಗ್ತಾನೆ. ಪಾರ್ವತಿಪುರದಲ್ಲಿದ್ದ ಮುತ್ತು ದೊಡ್ಡ ಸಂಕಷ್ಟದಿಂದ ಪಾರಾಗಿ ನೆಮ್ಮದಿಯ ಜೀವನ ನಡೆಸಲು ಬೆಂಗಳೂರಿಗೆ ಬರ್ತಾನೆ. ಕೆಲವೊಂದು ಆಕಸ್ಮಿಕ ಪರಿಸ್ಥಿತಿಗೆ ಸಿಕ್ಕಿ ಆತ ಮೃಗದಂತಾಗುತ್ತಾನೆ. ಹಾಗಾದರೆ ಆ ಘಟನೆ ಆದರೂ ಯಾವುದು? ಹಾಗಾದರೆ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದ ಆತ ಏನಾಗ್ತಾನೆ? ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ನೀವು ಸಿನಿಮಾನ ನೋಡಲೇಬೇಕು. ಎಕ್ಕ ಸಿನಿಮಾದ ಟ್ರೈಲರಲ್ಲೇ ಈ ಎಲ್ಲ ವಿಚಾರಗಳು ಅಡಗಿತ್ತು. ಇದನ್ನು ಬ್ರೇಕ್ ಡೌನ್ ಮಾಡಿದರೆ ನಿಮಗೆ ಸಿನಿಮಾ ನೋಡಿದಾಗ ಚೆನ್ನಾಗಿ ಅರ್ಥ ಆಗುತ್ತೆ. ಈ ಸಿನಿಮಾದಲ್ಲಿ ಎಲ್ಲೂ ಕತೆ ರುಟೀನ್ ಅನಿಸದೇ ಇದ್ದರೂ ಕೂಡ ಕೆಲವೊಂದು ಸನ್ನಿವೇಶಗಳು ನಮಗೆ ಹಾಗೆ ಅನಿಸಿದ್ರು ಸಿನಿಮಾದ ಕತೆ ನಮ್ಮನ್ನು ಬೇರೆಡೆಗೆ ಎಳ್ಕೊಂಡು ಹೋಗುತ್ತೆ. ಕೆಲವೊಂದು ಭಾವನಾತ್ಮಕ ಸನ್ನಿವೇಶಗಳು ಮನಮುಟ್ಟುವಂತಿತ್ತು. ಕತೆಗೆ ತಕ್ಕಂತೆ ಅದ್ಧೂರಿ ಸಿನಿಮಾ ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಕಲಾವಿದರ ನಟನೆ ವಿಚಾರಕ್ಕೆ ಬಂದರೆ ಮುತ್ತು ಆಗಿ ಯುವ ರಾಜ್ಕುಮಾರ್ ನಮಗೆ ಇಷ್ಟ ಆಗ್ತಾರೆ. ಡ್ಯಾನ್ಸ್ ಹಾಗೂ ಫೈಟ್ಸ್ ವಿಚಾರದಲ್ಲಿ ಇವರು ಮತ್ತೊಂದು ಲೆವೆಲ್ಗೆ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಂದಿನಿಯಾಗಿ ಸಂಜನಾ ಆನಂದ್ ನಮಗೆ ಇಷ್ಟ ಆಗ್ತಾರೆ. ಬಾರ್ಗರ್ಲ್ ಮಲ್ಲಿಕಾ ಪಾತ್ರದಲ್ಲಿ ಸಂಪದ ಕೂಡ ಕಾಣಿಸ್ಕೊಂಡು ಅವರ ನಟನಾ ಕೌಶಲ್ಯವನ್ನು ಅಲ್ಲಿ ತೋರಿಸಿದ್ದಾರೆ. ಚಿತ್ರದಲ್ಲಿ ವಿಶೇಷ ಅಂದರೆ ಚಿತ್ರದ ಮೊದಲ ದೃಶ್ಯ ಶುರುವಾಗೋದು, ಕೊನೆಯ ದೃಶ್ಯ ಮುಕ್ತಾಯವಾಗೋದು ಈ ಪಾತ್ರದಿಂದಲೇ. ಅತುಲ್ ಕುಲಕರ್ಣಿ ಅವರು, ಶ್ರುತಿ ಅವರು, ಆದಿತ್ಯ ಅವರು ಅವರಿಗೆ ಕೊಟ್ಟ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ತೆರೆ ಮೇಲೆ ಅದ್ಭುತವಾಗಿ ಕಾಣುವಂತೆ ಮಾಡಿದ್ದಾರೆ. ಈ ಚಿತ್ರದ ಮೈನಸ್ ವಿಚಾರಕ್ಕೆ ಬಂದರೆ ಸಿನಿಮಾಗೆ ಅವರು ಕೊಟ್ಟಂಥ ಹೈಪ್ ಮತ್ತು ನಾವು ಸಿನಿಮಾ ನೋಡಿದಾಗ ನಮಗೆ ಆದ ಅನುಭವ ಸ್ವಲ್ಪ ಮ್ಯಾಚ್ ಆಗ್ತಿಲ್ಲ ಅನ್ಬೋದು. ದೊಡ್ಡ ಪರದೆಗೆ ಬೇಕಾದಿದ್ದ ಆ ಮ್ಯಾಜಿಕ್ ಸ್ವಲ್ಪ ಮಿಸ್ ಆಯಿತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬ್ಯಾಂಗಲ್ ಬಂಗಾರಿ ಸಾಂಗ್ ಬಿಟ್ಟರೆ ಬೇರೆಲ್ಲ ಸಾಂಗ್ಗಳು ಅಷ್ಟಕ್ಕಷ್ಟೇ ಅಂತ ಅನಿಸುತ್ತೆ. ಕತೆ ವಿಭಿನ್ನವಾಗಿದ್ದರೂ ಕೂಡ ನಾವು ಸಿನಿಮಾ ನೋಡಿ ಬಂದಾಗ ಇದರಲ್ಲಿ ಹೊಸದೇನಿದೆ ಅಂತ ಅನಿಸೋದು ಖಂಡಿತ. ಆದರೂ ತುಂಬ ದಿನದ ಬಳಿಕ ಒಂದೊಳ್ಳೆ ಸಿನಿಮಾ ನೋಡಿದ ನೆಮ್ಮದಿ ನಮಗಿತ್ತು. ಒಟ್ಟಿನಲ್ಲಿ ಕೊನೆಯದಾಗಿ ಹೇಳಬೇಕಂದ್ರೆ ಇದೊಂದು ಪೈಸಾ ವಸೂಲ್ ಸಿನಿಮಾ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಹೋಗಿ ನೋಡಿ, ಕನ್ನಡ ಸಿನಿಮಾಗೆ ಪ್ರೋತ್ಸಾಹಿಸಿ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.